ಎಲ್ಲರಿಗೂ ಶುಭಾಶಯಗಳು. ನಾನು ರವಿಕಿರಣ್ ಮುರ್ಡೇಶ್ವರ್, ನ್ಯಾಯವಾದಿ, ಕುಂದಾಪುರ. ಒಂದು ಮಾತಿದೆ, "Ignorance of law is not an excuse" ಅಂತ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಪ್ರಜ್ಞಾಪೂರ್ವಕವಲ್ಲದೆಯೋ ಕಾನೂನನ್ನು ಉಲ್ಲಂಘಿಸಿದಾಗ, ನನಗೆ ಕಾನೂನು ಗೊತ್ತಿರಲಿಲ್ಲ ಎಂದರೆ ಕಾನೂನು ನಮ್ಮನ್ನು ಕ್ಷಮಿಸದು. ಶಾಸಕಾಂಗದವರು ಅಪರಾಧಗಳನ್ನು ನಿಯಂತ್ರಿಸಲು, ಪರಿಸರವನ್ನು ರಕ್ಷಿಸಲು, ಅರಣ್ಯವನ್ನು ಕಾಪಾಡಲು, ವನ್ಯಜೀವಿಗಳನ್ನು ರಕ್ಷಿಸಲು ಹಾಗೂ ಆಡಳಿತದಲ್ಲಿ ಶುದ್ಧತೆಯನ್ನು ಕಾಪಾಡಲು ನೂರಾರು ಕಾನೂನುಗಳನ್ನು ಪ್ರತಿ ವರ್ಷ ರಚಿಸುತ್ತಿದೆ. ಕೆಲವು ಕಾನೂನುಗಳು ಒಂದು ಬಹಳ ಕಷ್ಟದ ವಿಚಾರಗಳಾಗಿದೆ ತಿಳಿದುಕೊಳ್ಳಲಿಕ್ಕೆ. ಅಂಥ ಸಂದರ್ಭದಲ್ಲಿ ಕಾನೂನಿನ ಅಂಶಗಳನ್ನು ಕಥೆಯಲ್ಲಿ, ಪ್ರಹಸನಗಳಲ್ಲಿ, ಚುಟುಕುಗಳಲ್ಲಿ ಹೇಳಿದಾಗ ಅದು ಸರಳವಾಗಿ ಜನರನ್ನು ತಲುಪ.